ಜನತಾ ಪಾರ್ಟಿಯ ಧಾರವಾಡ ಲೋಕಸಭಾ ಕ್ಷೇತ್ರದ ಕಾರ್ಯಾಲಯವನ್ನು ಇಲ್ಲಿವರೆಗೆ ನಾವೇನು ಪಾರ್ಟಿ ಕಾರ್ಯಾಲಯ ಅಂತ ಉಪಯೋಗ ಮಾಡ್ತಿದ್ವಿ, ಅದನ್ನೇ ಚುನಾವಣಾ ಕಾರ್ಯಾಲಯ ಅಂತ ಪರಿವರ್ತಿಸಿ ನಮ್ಮ ಪಕ್ಷದ ಹಿರಿಯ ಶಾಸಕರು ಹಾಗೂ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ಉಪನಾಯಕರಾದಂಥ ಶ್ರೀ ಅರವಿಂದ್ ಬೆಲ್ಲದವರು, ಇನ್ನೋರ್ವ ಶಾಸಕರಾದಂಥ ಮತ್ತು ಹಿಂದೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಕೆಲಸ ಮಾಡಿರುವಂಥ ಮಹೇಶ್ ತೆಂಗಿನಕಾಯಿಯವರು, ಇನ್ನೋರ್ವ ಶಾಸಕರಂಥ ಎಂ ಆರ್ ಪಾಟೀಲ್ರು ಮತ್ತು ನಮ್ಮ ಈ ವಿಭಾಗದ ಚುನಾವಣೆಯ ಇನ್ಚಾರ್ಜ್ ಆದಂಥ ಎಂ ನಾಗರಾಜ್ ಅವರು, ನಿಂಗಪ್ಪ ಸುತ್ತಗಟ್ಟಿಯವರು, ತಿಪ್ಪಣ್ಣ ಮಜ್ಜಿಗೆಯವರು, ನಮ್ಮೆಲ್ಲ ಪ್ರಮುಖರು ಸೇರಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇದು ಧಾರವಾಡ ಲೋಕಸಭಾ ಕ್ಷೇತ್ರದ ಚುನಾವಣೆ ಕಾರ್ಯಾಲಯ. ನಮ್ಮ ಪಾರ್ಟಿಯ ಆಲ್ ಇಂಡಿಯಾ ಪಾರ್ಟಿಯಿಂದ ಮತ್ತು ರಾಜ್ಯ ಪಾರ್ಟಿಯಿಂದ ಡೆಡ್ಲೈನ್ ಇತ್ತು. ಇಪ್ಪತ್ತ ಆರನೇ ತಾರೀಕೊಳಗಾಗಿ, ಇಪ್ಪತ್ತಾರಲ್ಲ ಇಪ್ಪತ್ತಾರನೇ ತಾರೀಕೊಳಗಾಗಿ ಕಾರ್ಯಾಲಯವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಿ ವರದಿ ಕೊಡಬೇಕಂತ. ಇವತ್ತು ಆ ಲೆಕ್ಕಕ್ಕೆ ನನಗೂ ಸಮಯ ಇರಲಿಲ್ಲ, ಆದರೆ ರಾಜ್ಯದ ಸೂಚನೆಯನ್ನು ಪಾಲನೆ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಈ ಕಾರ್ಯಾಲಯ ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ. ಮತ್ತು ಈ ಕಾರ್ಯಾಲಯ, ಈ ಬಿಲ್ಡಿಂಗ್ ಏನದ, ಆ್ಯಕ್ಚುಲಿ ನಮ್ಮದು ಹೊಸ ಕಾರ್ಯಾಲಯ ರೆಡಿ ಇದೆ, ಪಾರ್ಟಿ ಕಾರ್ಯಾಲಯ ಅದನ್ನು ಶುರು ಮಾಡ್ತೀವಿ ಈಗ. ಬಹುತೇಕ ಇಪ್ಪತ್ತೊಂಬತ್ತನೇ ತಾರೀಕು ನಾವು ಅದನ್ನು ಪೂಜೆ ಮಾಡ್ತೀವಿ. ಆನಂತರ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ಯಾವಾಗ ಸಮಯ ಕೊಡ್ತಾರೆ ಅದನ್ನು ಅಧಿಕೃತವಾಗಿ ಉದ್ಘಾಟನೆಯನ್ನು ಮಾಡ್ತೀವಿ. ಬಹುಶಃ ಮಾರ್ಚ್ ಫಸ್ಟ್ ವೀಕ್ದಾಗ ಮಾಡ್ತೀವಿ. ಆ ಕಾರ್ಯಾಲಯ ಕೆಲಸ ಪೂರ್ತಿಯಾಗಿ ಮುಗಿದಿದೆ. ಆದರೆ ಈ ಈ ಕಟ್ಟಡ ಏನದ, ಇಲ್ಲೇ ಯಾರ್ಯಾರು ಚುನಾವಣೆಗೆ ಈ ಕಟ್ಟಡದಲ್ಲಿ ನಿಂತು ಚುನಾವಣೆ ಮಾಡಿವಿ, ಎಲ್ಲರೂ ಚುನಾವಣೆ ಗೆದ್ದಾರ. ಅದಕ್ಕೆ ಈ ಚುನಾವಣೆ ಮತ್ತೊಂದು ಚುನಾವಣೆಯನ್ನು ಮಾಡೇ ಇಲ್ಲೊಂದು ಹೊಸ ಬಿಲ್ಡಿಂಗ್ ಮಾಡಿರಿ ಅಂತ ಕಟ್ಟಡದ ಓನರ್ಗೆ ನಾವು ವಿನಂತಿ ಮಾಡಿಕೊಟ್ವಿ, ಅವರು ಒಪ್ಪಿದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಐತಿಹಾಸಿಕ ವಿಜಯವನ್ನು ದಾಖಲಿಸ್ತದೆ ಅನ್ನುವಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೇಶ, ರಾಜ್ಯ ಮತ್ತು ಈ ಕ್ಷೇತ್ರದಲ್ಲಿ ಏನು ಬದಲಾವಣೆ ಆಗಿದ್ದಾವೆ, ಕೆಲಸಗಳಾಗಿದ್ದಾವೆ, ಅದರ ಆಧಾರದ ಮೇಲೆ vote on the basis of performance politics ಅದು ಶುರುವಾಗಿದ್ದರೆ ನಮ್ಮ ಕಾಲದಲ್ಲಿ ಆಗಿದೆ. ಇಲ್ಲ ಅಂದರೆ ಯಾವುದೋ ಒಂದು ವಿಚಾರ, ಯಾವುದೋ ಒಂದು ಸ್ಲೋಗನ್ ಮೇಲೆ ಚುನಾವಣೆ ನಡೀತಾ ಇತ್ತು. ನಾವು after Modi taking over, today it is the question of performance based politics, the performance based voting. ಆ ಪರ್ಫಾರ್ಮೆನ್ಸ್ ಬೇಸ್ಡ್ ವೋಟಿಂಗ್ದಲ್ಲಿ ನಮ್ಮ ಧಾರವಾಡ ಮಾನ್ಯ ಮೋದಿಯವರ ಆಶೀರ್ವಾದದಿಂದ ಮಾನ್ಯ ಯಡಿಯೂರಪ್ಪನವರ ಆಶೀರ್ವಾದದಿಂದ ಇಡೀ ರಾಜ್ಯದಲ್ಲಿಯೇ ಮತ್ತು ಇಡೀ ದೇಶದಲ್ಲಿಯೇ ಹತ್ತು ಹದಿನೈದು ಕ್ಷೇತ್ರಗಳಲ್ಲಿ ಅನುದಾನ ತರುವುದರಲ್ಲಂತೂ ವಿಶೇಷವಾಗಿ ಮತ್ತು ಲೋಕಸಭೆ ಪಾರ್ಟಿಸಿಪೇಷನ್ದಲ್ಲಿ ನಂಬರ್ ಒನ್ ಕ್ಷೇತ್ರದಲ್ಲಿ ನಾವು ಬ ಆ ಆ ರ್ಯಾಂಕಿಂಗ್ದಲ್ಲಿ ನಾವು ಬರ್ತೀವಿ. ಹೀಗಾಗಿ ನನಗೆ ಪೂರ್ತಿ ವಿಶ್ವಾಸ ಅದ, ಭಾರಿ ದೊಡ್ಡ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಗೆಲುವನ್ನು ಸಾಧಿಸಲಿದೆ. ಇನ್ನು ಎರಡನೇದಾಗಿ, ನಿನ್ನೆ ವಿಧಾನ ಪ ಸಭೆ ವಿಧಾನ ಪರಿಷತ್ತಿನ ಅಧಿವೇಶನವನ್ನು ಮುಗಿಸ್ಕೊಂಡು ನಮ್ಮೆಲ್ಲ ಶಾಸಕರು ಬಂದಿದ್ದಾರೆ. ಭಾಳ ದುರ್ದೈವದ ಸಂಗತಿ ಅಂತಂದ್ರೆ, ರಾಜ್ಯ ಸರ್ಕಾರ ಕೇವಲ ಏಳು ತಿಂಗಳಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿಯಕ್ಕಿಂತ ಹೆಚ್ಚು ಸಾಲವನ್ನು ಮಾಡಿ ಒಂದು ತೊಂಬತ್ತು ಒಂದು ಕೋ ಒಂದು ಲಕ್ಷ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಮಾಡಿ ಇವತ್ತು ಅಧೋಗತಿಗೆ ಇಳಿದಿದೆ. ಅದರ ಪರಿಣಾಮ ದೇಶದ ಸಾರಿ ರಾಜ್ಯದ ಎಲ್ಲ ಹಿಂದೂ ದೇವಸ್ಥಾನಗಳ ಹುಂಡಿಗೆ ಕನ್ನ ಹಾಕುವಂಥ ಪಾಪದ ಕೆಲಸವನ್ನು ಸಿದ್ದರಾಮಯ್ಯನವರು ಮತ್ತು ಅವರ ತಂಡದವರು ಮಾಡಿದ್ದಾರೆ. ನಾವು ಇದೇ ರೀತಿ ಆದರೆ ದೊಡ್ಡ ಪ್ರಮಾಣದಲ್ಲಿ ಆಂದೋಲನ, ಈಗ ಅದನ್ನು ನಾವು ವಿಧಾನ ಪರಿಷತ್ನಲ್ಲಿ ಈಗ ಸೋಲಿಸಿದ್ದೇವೆ. ಇಡೀ ದೇಶಾದ್ಯಂತ ನನಗೆ ನಿನ್ನೆ ಛತ್ತೀಸ್ಗಢದಿಂದ, ಮಧ್ಯಪ್ರದೇಶದಿಂದ, ಉತ್ತರ ಪ್ರದೇಶದಿಂದ ಎಲ್ಲ ಅಲ್ಲಿನ ಬೇರೆ ಬೇರೆ ಪ್ರಮುಖರು, ಪತ್ರಕರ್ತರು ಸಹಿತ, ಯಾಕಂದ್ರೆ ನನ್ನ ಜೊತೆಗೆ ಅವ್ರು ಸಂಪರ್ಕದಲ್ಲಿರ್ತಾರೆ ನನ್ನ ಖಾತೆಯ ಕಾರಣದಿಂದಾಗಿ ಅವರೆಲ್ಲ ಫೋನ್ ಮಾಡಿದರು, ಕರ್ನಾಟಕದಲ್ಲಿ ಏನಾಗಿದೆ, ದೇವಸ್ಥಾನದ ಹಣವನ್ನು ಸರ್ಕಾರ ನಿಂತು ಯಾಕೆ ಲೂಟಿ ಹೊಡಿತಾ ಇದೆ ಅನ್ನುವಂಥದ್ದನ್ನು ಅನೇಕರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಿಂದೂಗಳ ಭಾವನೆಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಧಕ್ಕೆಯನ್ನು ತಂದಿದ್ದಾರೆ. ಹಾಗಾಗಿ ಈಗ ವಿಧಾನ ಪರಿಷತ್ನಲ್ಲಿ ನಾವು ಇದನ್ನು ಹೋಲ್ಡ್ ಮಾಡಿದ್ದೇವೆ. ಆದರೆ ಈ ರೀತಿಯಾದಂಥ ಹಿಂದೂ ವಿರೋಧಿ ನಿಲುವನ್ನು ನಾನು ಮತ್ತು ನಮ್ಮ ಪಕ್ಷ ತೀವ್ರವಾಗಿ ಖಂಡಿಸ್ತದೆ ಮತ್ತು ಯಾವುದೇ ಕಾರಣಕ್ಕೂ ಈ ರೀತಿಯಾದಂಥ ಸಂಗತಿಯನ್ನು ಮುಂದುವರಿಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ವಿಧಾನಸಭೆ, ವಿಧಾನ ಪರಿಷತ್ ಒಳಗಡೆ ನಮ್ಮ ಶಕ್ತಿ ಮೀರಿ ಹೋರಾಟ ಮಾಡ್ತೀವಿ. ಅದಕ್ಕೂ ಮಿಕ್ಕಿ ಅವರು ಈ ಕಾನೂನನ್ನು ತಂದರೆ ರಾಜ್ಯಾದ್ಯಂತ ಇದೇ ವಿಷಯವನ್ನು ಇಟ್ಟುಕೊಂಡು ತೀವ್ರ ಪ್ರಮಾಣದ ಒಂದು ಹೋರಾಟವನ್ನು ರೂಪಿಸ್ತೀವಿ. ಯಾವ ರೀತಿ ಹುಬ್ಬಳ್ಳಿಯಲ್ಲಿ ರಾಷ್ಟ್ರಧ್ವಜದ ಹೋರಾಟ ಆಯಿತು, ಅದಕ್ಕಿಂತ ಹೆಚ್ಚಿನ ಮಾದರಿಯ ಒಂದು ಹೋರಾಟವನ್ನು ನಾವು ಸಂಘಟಿಸ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ಸರ್, ಮುಖಂಡರ ಮನಸ್ಸೇನು
ನೀವು ಕೇಳ್ತಾ ಇರೋದು ಜಗದೀಶ್ ಶೆಟ್ಟರ್ದು. ಜಗದೀಶ್ ಶೆಟ್ಟರು ಇವತ್ತು ಊರಾಗಿಲ್ಲ, ನಮಗೆ ಡೆಡ್ಲೈನ್ ಇದ್ದ ಅವರು ಅವರು ಇವತ್ತು ಹಿ ಹಿ ಏ ಏ ನಿಮ್ಮ ಪೂರಕ್ಕೆ ನಾ ಪ್ರಶ್ನೆ ಉತ್ತರ ಕೊಡ್ಲಿಕ್ಕಾರ ಕೊಡ್ರಪ್ಪ.
ಅಲ್ಲ, ಇಲ್ಲಿವರೆಗೆ ಯಾವುದೇ ಯಾವುದೇ ಕಾರ್ಯಕ್ರಮದಲ್ಲಿ ಅವ್ರು ಭಾಗಿಯಾಗಿಲ್ಲ ಸರ್. ಹೇಳ್ರಿ ಹೇಳ್ರಿ.
ಅವರು ಊರಲ್ಲಿಲ್ಲ, ನಮ್ಮ ಜಿಲ್ಲಾ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಅವ್ರು ಮೂರು ದಿವಸ ಮೊದಲ ತಿಳಿಸಿದ್ದಾರೆ, ಅವರು ಊರಲ್ಲಿಲ್ಲ ಮತ್ತು ಅವರ ಅವರ ಜೊತೆಗೆ ಬಂದವ್ರನ್ನ ಕೆಲವ್ರನ್ನೇನು ಸೇರ್ಪಡೆ ಆಗೋದಿದೆ, ಅದು ಈ ವಾರದಲ್ಲಿ ಆಗ್ತದೆ ಅನ್ನೋದು ನಾನು ಸ್ಪಷ್ಟಪಡಿಸ್ತೇನೆ.
ಏನ್ ಒಳ ಒಳಸಂಚೇನಾರ ತಯಾರಿ ಮಾಡ್ಯಾರ
ಆ ಅವ್ರದ್ದು ಅವ್ರದ್ದು ಮತ್ತು ನಮ್ಮ ನಂದು ವೈಯಕ್ತಿಕವಾಗಿಯೂ ಚರ್ಚೆ ಆಗಿದೆ. ಡೇಟು ನಮ್ಮ ಶಾಸಕರು ವಿಧಾನ ಮಂಡಲದ ಅಧಿವೇಶನದಲ್ಲಿದ್ದರಿಂದ ಡೇಟ್ ಸೆಟ್ ಆಗಿಲ್ಲ. ವಿಶೇಷವಾಗಿ ಸೆಂಟ್ರಲ್ ಕ್ಷೇತ್ರದಿರೋದ್ರಿಂದ ಮಹೇಶ್ ತೆಂಗಿನಕಾಯಿಯವರು, ಅರವಿಂದ್ ಬೆಲ್ಲದವರು ಅವರಿಬ್ಬರು ವಿಧಾನ ಪರಿಷತ್ತಿನ ಸಾರಿ ವಿಧಾನ ಮಂಡಲದ ಅಧಿವೇಶನದಲ್ಲಿದ್ದರಿಂದ ಅದು ಮುಂದಕ್ಕೆ ಹೋಗಿದೆ. ಅದು ಯಾವುದೂ ವಿಷಯ ಇಲ್ಲ, ಅದು it is settled issue. ಅವ್ರನ್ನೂ ಕೂಡ ತೆಗೆದುಕೊಂಡು ಎಲ್ಲವೂ ಒಟ್ಟಿಗೆ ಚುನಾವಣೆಯನ್ನು ಎದುರಿಸ್ತೇವೆ.
ಅಲ್ಲ ಸರ್, ಜಿಲ್ಲಾದ್ಯಂತ ನೀವು ಇಷ್ಟು ಹಲವಾರು ಪ್ರೋಗ್ರಾಮ್ ಮಾಡ್ತಿದ್ದೀರಾ, ಎಲ್ಲಿಯೂ ಅವ್ರು ಅಟೆಂಡ್ ಆಗ್ತಾ ಇಲ್ಲ,
ಎಲ್ಲಿ ಕಾಣಿಸ್ಕೊಳ್ತಾ ಇಲ್ಲ.
ಅಲ್ಲ, ಜಿಲ್ಲಾದಲ್ಲಿ ಯಾವುದೇ ಕಾರ್ಯಕ್ರಮ ಪಾರ್ಟಿ ಕಾರ್ಯಕ್ರಮ ಮಾಡ್ತಾ ಇಲ್ಲ.
ಕಾಣಿಸ್ಕೊಳ್ಳ ಅಂತಿಲ್ಲ. ಅಂದ್ರೆ ಅವರು ಪಕ್ಷದಿಂದ.
ಪಾರ್ಟಿ ಕಾರ್ಯಕ್ರಮ ಅಲ್ಲಲ್ಲಿ ಆಯಾ ಕ್ಷೇತ್ರದಲ್ಲಿಯೇ ಮಾಡ್ತಾರೆ. ಮೊದಲಾದರೂ ಹಿಂಗೆ ಇತ್ತು ಸಿಸ್ಟಮ್. ಮೊದಲಾದರೂ ಜಿಲ್ಲಾ ಕಾರ್ಯಕ್ರಮಗಳಿಗೆ ನಾನು ಹೋಗ್ತಾ ಇದ್ದೆ, ಅವ್ರು ಮಂತ್ರಿ ಇದ್ದಾಗ ಬರ್ತಿದ್ರು. ಜಿಲ್ಲಾ ಕಾರ್ಯಕ್ರಮಕ್ಕೆ, ಅದರಲ್ಲೂ ಜಿಲ್ಲಾ ಬಿ ಜೆ ಪಿ ಕಾರ್ಯಕ್ರಮಕ್ಕೂ ನಾನು ಹೋಗ್ತಾ ಇದ್ದೆ. ಅವರು ಹುಬ್ಳಿ, ವಿಶೇಷವಾಗಿ ಹುಬ್ಳಿ ಸೆಂಟ್ರಲ್ದಲ್ಲಿ ಮತ್ತು ಪೂರ್ವದಲ್ಲಿ ಬರ್ತಾ ಇದ್ದರು. ಈಗ ಅವರು ಪಾರ್ಟಿಗೆ ಇತ್ತೀಚೆಗೆ ಜಾಯ್ನ್ ಆಗಿದ್ದಾರೆ. ಪಾರ್ಟಿ ಕಾರ್ಯಕ್ರಮಕ್ಕೆಲ್ಲವೂ ಆಹ್ವಾನ ಕೊಡ್ತಾ ಇದ್ದೇವೆ. ನಾಳೆ ಇಪ್ಪತ್ತಾರಕ್ಕೆ ಬಂದ ನಂತರ ನಾನು ಹಾಜರಾಗ್ತೇನೆ ಅನ್ನೋದು ಸ್ಪಷ್ಟಪಡಿಸಿದ್ದಾರೆ. ಇದ್ರಾಗ ಯಾವುದು ಅವರು ಮೊನ್ನೆ ಸ್ಪಷ್ಟಪಡಿಸ್ಯಾರ, ನಾನು ಸ್ಪಷ್ಟಪಡಿಸ್ತೇನೆ.
ಅಲ್ಲ, ಸ್ಪಷ್ಟಪಡಿಸಿದ ನಂತರ ಮತ್ತೆ ರಿಪೀಟ್ ರಿಪೀಟ್ ಆಗ್ತಾ ಇದೆ.
ಏನು ರಿಪೀಟ್ ಆಗಿಲ್ಲ. ಇವತ್ತಿಂದ ಹೇಳಿದ್ನಲ್ಲ, ಕಾರಣ ಹೇಳಿದಲ್ಲ. ಈಗ ಬೇರೆ ವಿಷಯ ಕೇಳ್ರಿ ಒಂದು ಸ್ವಲ್ಪ
ಅಲ್ಲ ಸರ್, ಅಂದ್ರೆ ಬಿಜೆಪಿ ಬಿಜೆಪಿ ಕಾರ್ಯಕ್ರಮಗಳಿದ್ದಾಗ ಅವ ಸರ್
ಸರ್ ಈಗ ಈಗ
ಬೇರೆ ವಿಷಯ, ಈಗ ನೆಕ್ಸ್ಟ್ ವಿಷಯ, next
ಸರ್ ಈಗ sir ಬಿಜೆಪಿ
Shettar ಊರಾಗ ಇರಂಗಿಲ್ಲ.
next next next
ಅವರು ಚುನಾವಣೆ ಬಂದಾಗ ಅಭಿವೃದ್ಧಿ ವಿಚಾರಗಳನ್ನ ಎತ್ಕೊಳ್ಳಲ್ಲ, ಕೇವಲ ಭಾವನಾತ್ಮಕ ವಿಷಯಗಳನ್ನ ಎತ್ಕೊಂಡು ಹೋರಾಟ ಮಾಡ್ತೀರಿ, ಧರ್ಮದ ವಿಷಯ ಅಂತ ಬರ್ತೀರಿ ಅಂತೇಳಿ ಲಾಡ್ ಅವರು ಆರೋಪ ಮಾಡಿದ್ರು.
ಒಂದು ನಾ ಹಿಂದೂ ಹೇಳೇನೆ, ಲಾಡವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಅವರು ಅವ್ರಿಗೆ ಟಾರ್ಗೆಟ್ ಕೊಟ್ಟಾರ. ಅವ್ರ ಪಾರ್ಟಿಯವರೇ ಹೇಳ್ಯಾರ ನನಗಿದನ್ನು, ಅವ್ರಿಗೆ ಟಾರ್ಗೆಟ್ ಕೊಟ್ಟಾರ. ವಾರಕ್ಕೆ ಮೂರು ಸರ್ತೆ ಮೋದಿಯವ್ರನ್ನ ಬೈಬೇಕು, ಆಮೇಲೆ ವಾರಕ್ಕೆ ಎರಡು ಸರ್ತೆ ಜೋಶಿ ಬೈಬೇಕು, ಅಂದ್ರೆ ನಿನ್ನ ಮಂತ್ರಿ ಉಳಿತೈತಿ, ಇಲ್ಲ ಅಂದ್ರೆ ಉಳಿದ ಪಾಪ ಬೈತಿರ್ತಾರೆ, ಬೈಲ್ ಬಿಡ್ರಿ. ಅವ್ರ ರೊಟ್ಟಿ ರೋಜಿಕ ಸವಾಲ್ ಅದ ಅದು, ಪಾಪ ಅವ್ರು ಬೈಕೋತಿರ್ತಾರೆ, ನೀವು ಯಾಕೆ ಸೀರಿಯಸ್ ತೋತೀರಿ? ಅವರೇ ಹೇಳ್ಯಾರ ಇಲ್ರಿ, ಮತ್ತು ಪರಿಸ್ಥಿತಿ ಅನುಗುಣವಾಗಿ ನಾವು ನಡ್ಕೋಬೇಕಾಗ್ತದಂತ. ಪಾಪ ಹೋಲ್ ಬಿಡ್ರಿ, ಅವ್ರಿಗೇನು ಅವ್ರಿಗೇನು ಅನ್ನೋದದ, ಸುಳ್ಳ ಏನೇನೋ ಮಾತಾಡ್ತಾರೆ ಅವರು. ಅವ್ರು ಯಾವ್ಯಾವ ವಿಷಯದ ಬಗ್ಗೆ ಮಾತಾಡ್ತಾರೆ, ಯಾವುದಕ್ಕರೆ ಗಂಭೀರತೆ ಅದನ, ಯಾವುದಕ್ಕರೆ ಗಂಭೀರತೆ ಅದೇನು ಹೇಳ್ರಿ. ಅವರು ಪುಲ್ವಾಮ ಬಗ್ಗೆ ಮಾತಾಡ್ಯಾರ ಮೊನ್ನೆ. ಪುಲ್ವಾಮ ಆಗಿ ಒಂದು ಇಲೆಕ್ಷನ್ ಆಗಿ ಅದಾದ ನಂತರ ಪುಲ್ವಾಮಾದಲ್ಲಿ ನಡೆದಂಥ ಘಟನೆ ಬಗ್ಗೆ ದೇಶದ ಸೈನಿಕರು ಉತ್ತರ ಕೊಟ್ಟಾರ. ಮತ್ತು ಈ ರೀತಿಯಾದಂಥ ಚಿಲ್ಲರ್ ಪಲ್ಲರ್ ವಿಷಯ ಬಂದಾಗ ಏನು ಮಾತಾಡೋದು ಅದು? ಇವೆಲ್ಲ ಅಂದ್ರೆ ತೀರಾ ಬಾಲಿಶ ವಿಷಯಗಳಿಗೆ ರಿಪ್ಲೈ ಕೊಡೋದು ಕಷ್ಟ ಆಗತ್ತೆ.
ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರೇ ಆರ್ ಎಸ್ ಎಸ್ ಲಾಡ್ ಅವರೇ ಮಾತಾಡ್ತಿದ್ದಾರೆ ಸರ್.
ಲಾಡ್ ಲಾಡ್ ಅವ್ರು ಹೇಳ್ತಾ ಇದ್ದಾರೆ.
ನೋಡ್ರಿ, ಹೇಳಿದ್ನಲ್ಲ ಬಾಲಿಶ ಹೇಳಿಕೆಗಳಿಗೆ ಸರ್ದಾರ್ ವಲ್ಲಭಾಯ್ ಪಟೇಲರು ಆರ್ಟಿಕಲ್ ತ್ರೀ ಸೆವೆಂಟಿ ಬ್ಯಾಡ್ ಅಂತ ಹೇಳಿದ್ರು, ಯಾಕೆ ಮಾಡಿದ್ರು? ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲರು ಇನಿಷಿಯಲಿ ಅದೇ ಹೋಮ್ ಮಿನಿಸ್ಟರ್ ಬ್ಯಾನ್ ಮಾಡಿದ್ರು, ಆದರೆ ಯಾತಾಯ್ತು ಆರ್ ಎಸ್ ಎಸ್ದವ್ರು ಏನು ಮಾಡಿಲ್ಲ ಅಂತ ತೆಗೆದಿದ್ದ್ಯಾರು? ಸರ್ದಾರ್ ವಲ್ಲಭಾಯ್ ಪಟೇಲರು. ಮತ್ತು ಗೋವಾ ವಿಮೋಚನೆಗೆ ಸೈನ್ಯ ಕಳಿಸೋದಿಲ್ಲ ಅಂದಿದ್ದ್ಯಾರು? ಪಂಡಿತ್ ನೆಹರು ಅವರು.
ಹೈದರಾಬಾದಿಗೆ ಸೈನ್ಯ ಕಳಿಸೋದಿಲ್ಲ ಅಂದವ್ರು ಯಾರು? ಪಂಡಿತ್ ನೆಹರು ಅವರು. ಕಳಿಸಿದ್ಯಾರು? ವಲ್ಲಭಾಯ್ ಪಟೇಲ್ರು. ಅವರು ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನಸಂಘದವರಲ್ಲೋ ಆರ್ ಎಸ್ ಎಸ್ದವರು ಅಲ್ಲದನ್ನು ವಿಚಾರ ಮಾಡೋದು. ದೇಶಕ್ಕೆ ಯಾರು ಸೇವೆ ಸಲ್ಲಿಸ್ಯಾರ ಎಲ್ಲರನ್ನೂ ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ನಾಯಕರಾದ ನರೇಂದ್ರ ಮೋದಿ ಅವರು ಗೌರವಿಸ್ತಾರೆ. ಅದಕ್ಕೆ ಮಾಡ್ಯಾರಲ್ಲಿ ಗುಜರಾತದ ಮಣ್ಣಿನ ಮಗ ಅವರು. Thank you. ನಿಮ್ಮೆಲ್ಲರ ಸಹಕಾರ ಇರಲಿ, ಆಶೀರ್ವಾದ ಇರಲಿ.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಇವತ್ತೇನೋ ಕೆಲವು ಡಾಕ್ಟರ್ಗಳು ಏನೋ ಬಂದು ಇವತ್ತು ಟಿಕೆಟ್ಗಾಗಿ ಲಾಬಿ ಮಾಡಿದಾರೆ ಸರ್. ಒಂದ್ ನಿಮಿಷ.
ವೈದ್ಯಕೀಯ ಕ್ಷೇತ್ರ
ಏನೋ ಟಿಕೆಟ್ಗಾಗಿ ಎಂ ಪಿ ಕ್ಷೇತ್ರದಲ್ಲಿ ಟಿಕೆಟ್ಗಾಗಿ ಲಾಬಿ ಮಾಡಿದ್ರೆ ನಿಮಗೆ ಭೇಟಿಯಾಗಿದ್ದಾರಂತೆ ತುಮಕೂರು ಮತ್ತು ಬೇರೆ ಬೇರೆ ಕ್ಷೇತ್ರ.
ತುಮಕೂರವರು ಡಾಕ್ಟರ್, ವಕೀಲರು.
ಪರಮೇಶ್ವರ್ ಮನೆಗೇನೋ ಬಂದಿದ್ರು
ಆ ಒಬ್ಬರು ಡಾಕ್ಟರ್ ಬಂದು ಅಪ್ಲಿ ಒಂದು ವೈದ್ಯಕೀಯ ಅಂತಲ್ಲ ಅದು, ಒಬ್ಬರು ಡಾಕ್ಟರ್ ಬಂದು ಮನವಿ ಕೊಟ್ಟರೆ ನಾವು ಅದನ್ನು ನೋಡ್ತೇನೆ ಅಂತ ಹೇಳಿ ನಾನು.
ಅಲ್ಲ ಸರ್, ಈಗ ತುಮಕೂರು ಬಹಳ ಈಗ ಮಾಧುಸ್ವಾಮಿ ಅವರು ನನಗೆ ಟಿಕೆಟ್ ಕೊಡ್ಬೇಕಂತಾರ, ಸೋಮಣ್ಣ ಅವರು ನನಗೆ ಟಿಕೆಟ್ ಕೊಡ್ಬೇಕಂತಾರ.
ಸೋಮಣ್ಣ ಸೋಮಣ್ಣ ಅವರು.
ಅಲ್ಲ, ಪಾರ್ಟಿ ಸೂಕ್ ಏ ಏ ಸಾಕು ಬಿಡಪ್ಪ, ಒಂದೇ ದಿವಸ ಹಾಕಿ ಆಟ ಒಂದು ಎರಡು ನಿಮಿಷನೂ ಹಾಕೋದಿಲ್ಲ.
ಸರ್ ಒಂದ್ ನಿಮಿಷ
ಹೇಳಪ್ಪ ದೋಸ್ತ,
ಸರ್.
ಸರ್, ತುಮಕೂರು ಬಹಳ ಚರ್ಚೆ ಆಗ್ತಿದೆ, ಮಾಧುಸ್ವಾಮಿ ಬೇಕಂತಾರ.
ಭಾರತೀಯ ಜನತಾ ಪಾರ್ಟಿ ಯಾರಿಗೆ ಟಿಕೆಟ್ ಕೊಟ್ಟರು ಸಹಿತ ಅತ್ಯಂತ ವಿಶ್ವಾಸ ನಂಬಿಕೆಯಿಂದ ನಾವು ಕೆಲಸವನ್ನು ಮಾಡ್ತೀವಿ ಅಂತ ಎಲ್ಲರೂ ಹೇಳಿದ್ದಾರೆ, ಅವರು ಹೇಳಿದ್ದಾರೆ. ಸೋಮಣ್ಣವರು ನನ್ನ ಜೊತೆಗೆ ಮಾತಾಡಿದ್ದಾರೆ, ಮಾಧುಸ್ವಾಮಿ ಅವರು ಮಾತಾಡಿದ್ದಾರೆ. ಅದರಲ್ಲಿ ಯಾವುದೇ ಇಶ್ಯೂ ಇಲ್ಲ. ಪಾರ್ಟಿ ತೀರ್ಮಾನ ಮಾಡ್ತದೆ, ನಮ್ಮ ರಾಷ್ಟ್ರೀಯ ನಾಯಕತ್ವ ತೀರ್ಮಾನ ಮಾಡ್ತದೆ. ಆ ತೀರ್ಮಾನ ಪ್ರಕಾರ ಎಲ್ಲರೂ ಹೊಂದ್ಕೊಂಡು ಹೋಗ್ತಾರೆ.
ಸರ್ ಅಲ್ಲ, ಈಗ ಚಿಹ್ನೆ ಅದಲು ಬದಲು ಕೆಲವೊಂದು ಎರಡು ಕ್ಷೇತ್ರಗಳಲ್ಲಿ ಇದು ಗೊಂದಲ ಆಗಲ್ವಾ?
ಏನು ಜಿಲ್ಲೆ ಅದ್ರ ಬದಲು
ಈಗ ಚಿಹ್ನೆ ಅಂದ್ರೆ ಬಿಜೆಪಿ ಅಭ್ಯರ್ಥಿ ಜೆ ಡಿ ಎಸ್ ಚಿಹ್ನೆ, ಈಗ ತುಮಕೂರಲ್ಲಿ ಅದೇ ತರದ.
ಮೈ ಮೈತ್ರಿ.
ನಮ್ಮ ದೇಶದ ಜನ ಭಾಳ ಜಾಣರಿದ್ದಾರೆ. ಸಿಂಬಲ್ಲು, ನೇತೃತ್ವ ಮತ್ತು ಪಾರ್ಟಿ ಆಧಾರದ ಮೇಲೆ ಎಲ್ಲೆಲ್ಲಿ ಏನೇನು ಆಗ್ತದೆ ನೋಡ್ರಿ. ನೀವು ಎಂಬತ್ತ ಮೂರರ ಲೋಕಸಭಾ ಚುನಾ ಎಂಬತ್ನಾಲ್ಕರ ಲೋಕಸಭಾ ಚುನಾವಣೆ ತೆಗೆದುಕೊಳ್ರಿ. ರಾಮಕೃಷ್ಣ ಹೆಗಡೆ ಅವರು ಲೋಕಸಭಾ ಚುನಾವಣೆಯಲ್ಲಿ ಜನತಾ ಪಾರ್ಟಿ ಸೋತೋಗಿತ್ತು. ಆ ನಂತರ ಅವತ್ತು ರಾಜೀವ್ ಗಾಂಧಿಯವರು ಅವ್ರನ್ನ ಇರ್ರಿಲೆವೆಂಟ್ ಅಂತ ಕರೆದ ತಕ್ಷಣ ಅವ್ರು ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋದರು. ಯಾವ ಥಂಪಿಂಗ್ ಮೆಜಾರಿಟಿ ಮೇಲೆ ರಾಮಕೃಷ್ಣ ಹೆಗಡೆ ಅವ್ರನ್ನ ವಾಪಸ್ ಅಂದ್ರು. ಜನ ಭಾಳ ಜಾಣ್ರಿದ್ದಾರೆ, ಅವ್ರಿಗೆ ಸಿಂಬಲ್ ಏನದ, ಯಾರ ಸಿಂಬಲ್ ಏನೈತಿ, ಯಾರು ಯಾರ ಜೋಡಿ ಹೊಂದಾಣಿಕೆ ಆಗ್ಯಾರ, ಯಾರು ಯಾರಿಗೆ ಹಿಂದಿಂದ ಚೂರಿ ಹಾಕಾಕತ್ತಾರೆ, ಎಲ್ಲ ಜನಕ್ಕೆ ಭಾಳ ಭಾಳ ಶಾಣೆ ಇದ್ದಾರೆ ಜನ. ನಮ್ಮ ನಿಮ್ಗಿಂತ ಜಾಸ್ತಿ ಶಾಣೆ ಇದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.